ಒಂದ್ ಪ್ರಾಬ್ಲಮ್ ಇತ್ತು, ಪೂಜೆ ಎಲ್ಲ ಮಾಡಿಸ್ದೆ. ಸ್ವಲ್ಪ ದಿವಸದಲ್ಲಿ ನಂದು ಅದು ಪ್ರಾಬ್ಲಮ್ ಸಾಲ್ವ್ ಆಯ್ತು.
ಕಷ್ಟ ನಮ್ಮ ಯಜ್- ನಾವು ವಯಸ್ಸಿಗೆ ನಮ್ಮ ಯಜಮಾನ್ರು ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಹೋಗ್ತೀವಿ, ಡ್ರಿಂಕ್ಸ್ ಮಾಡಿ ಸ್ವಲ್ಪ ಕಲ್ಸ್ಬಿಟ್ಟವ್ರು ತುಂಬಾ ಲಾಸ್ ಆಗೋದು.
ಕುಡ್ತಾ ಪಡ್ತಾ ಮಾಡ್ಕೊಂಡ್ ಅಲ್ಲಿ ಇಲ್ಲಿ ಬಿತ್ಕೊಳ್ಳೋದು, ನಮ್ ಹೊಡಿಯೋದು ಬಡಿಯೋದು ಹಿಂಗೆಲ್ಲ ಮಾಡ್ತಾ ಇದ್ರು.
ಯಾವಾಗ್ಲೂ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ವು, ಊಟ ಮಾಡಕ್ಕೂ ಮನ್ಸಿರ್ಲಿಲ್ಲ. ಬಂದ್ಮೇಲೆ ಚೆನ್ನಾಗಿ ಊಟ ಮಾಡ್ಕೊಂಡ್ ಜನ.
ಎಲ್ಲಾರು ಹೇಳ್ದಾಗೆ ನಮ್ ಮನ್ಸಲ್ಲಿ ಏನಿದೆ ಅದೆಲ್ಲ ಅವರೇ ಹೇಳಿದ್ರು.
ನಮ್ ಕಷ್ಟನೇ ಹೋಯ್ತು ಅನ್ನೋ ತರ ಫೀಲ್ ಆಗುತ್ತೆ.
ಮೈ ಮೇಲೆ ಬೇರೆ ವಾಮಾಚಾರ ಅದೆಲ್ಲ ಮಾಡ್ತಿದ್ರು. ನಿನ್ನೆ ಎಲ್ಲ ತೆಗೆದು ಕ್ಲಿಯರ್ ಆಗಿ ಮೈ ಎಲ್ಲ ಅಳಾರಾಗಿದ್ದೀನಿ, ಚೆನ್ನಾಗಿದ್ದೀನಿ.
ನಮಗ್ ತುಂಬಾ ಒಳ್ಳೇದಾಗಿದೆ.
ಹೇಳಿದೆಲ್ಲ ಆಗಿದೆ.
ಕರ್ನಾಟಕದ ಪ್ರಸಿದ್ಧ ದೈವ ಜ್ಯೋತಿಷಿ ಸುಬ್ರಹ್ಮಣ್ಯ ಗುರೂಜಿ, ಕೊಲ್ಲೂರು ಮೂಕಾಂಬಿಕ ಜ್ಯೋತಿಷ್ಯ ಮಂದಿರ. ತುಂಬ ಪ್ರೀತಿಯಲ್ಲಿ ಕಿರಿಕಿರಿ, ಸಾಲಬಾಧೆ, ಕೋರ್ಟ್ ಸಮಸ್ಯೆ, ಗಂಡ ಹೆಂಡತಿ ವಶೀಕರಣ, ಪ್ರೀತಿಯಲ್ಲಿ ವಶೀಕರಣ, ಯಾವುದೇ ಥರ ಸಮಸ್ಯೆ ಇದ್ದರೂ ನಿಮ್ಮ ಫೋನಿನ ಮುಖಾಂತರ ಕೇವಲ ಒಂದೇ ದಿನದಲ್ಲಿ ನಿಮ್ಮ ಪರಿಹಾರವನ್ನು ಬಗೆಹರಿಸುತ್ತಾರೆ. ಒಮ್ಮೆ ಭೇಟಿ ಕೊಡಿ ಪಂಡಿತ್ ಸುಬ್ರಹ್ಮಣ್ಯ.